ಹರೇ ಶ್ರೀನಿವಾಸ. ನಾನಿನ್ನ ಮನಕೆ ಬಾರೆನೆ ಜಯ ಪಾಂಡುರಂಗ, ನಾನಿನ್ನ ಮನಕೆ ಬಾರೆನೆ, ನಾನಿನ್ನ ಮನಕೆ ಬಾರೆನೆ ಬಂದಾರೆ ಈ ಭವದ, ನಾನಿನ್ನ ಮನಕೆ ಬಾರೆನೆ ಬಂದಾರೆ ಈ ಭವದ ಬಲೆಯೋಳು ಸಿಲುಕುವೇನೆ ಜಯ ಪಾಂಡುರಂಗ, ನಾನಿನ್ನ ಮನಕೆ ಬಾರೆನೆ ಜಯ ಪಾಂಡುರಂಗ, ನಾನಿನ್ನ ಮನಕೆ ಬಾರೆನೆ ಜಯ ಪಾಂಡುರಂಗ, ನಾನಿನ್ನ ಮನಕೆ ಬಾರೆನೆ. ಕೆಟ್ಟ ಕಿರಾತಕನ ಬೆಟ್ಟದಂತ ಪಾಪವ, ಕೆಟ್ಟ ಕಿರಾತಕನ ಬೆಟ್ಟದಂತ ಪಾಪವ ಸುಟ್ಟು ವಾಲ್ಮೀಕಿ ಎನಿಸಿದ್ಯೋ ಜಯ ಪಾಂಡುರಂಗ, ಸುಟ್ಟು ವಾಲ್ಮೀಕಿ ಎನಿಸಿದ್ಯೋ. ಅತಿ ಭ್ರಷ್ಟ ಅಜಾಮಿಳನ ಅಂತ್ಯ ಸಮಯದಲ್ಲಿ, ಅತಿ ಭ್ರಷ್ಟ ಅಜಾಮಿಳನ ಅಂತ್ಯ ಸಮಯದಲ್ಲಿ ಅಂತಕನ ಬಾಧೆ ಬಿಡಿಸಿದ್ಯೋ ಜಯ ಪಾಂಡುರಂಗ, ನಾನಿನ್ನ ಮನಕೆ ಬಾರೆನೆ ಜಯ ಪಾಂಡುರಂಗ, ನಾನಿನ್ನ ಮನಕೆ ಬಾರೆನೆ. ಅಂಬುಜನಾಭನೆ ಕುಬ್ಜೆ ಡೊಂಕನು ತಿದ್ದಿ, ಅಂಬುಜನಾಭನೆ ಕುಬ್ಜೆ ಡೊಂಕನು ತಿದ್ದಿ ಕುಶಲದಿಂದವಳ ಕೂಡಿದ್ಯೋ ಜಯ ಪಾಂಡುರಂಗ, ಕುಶಲದಿಂದವಳ ಕೂಡಿದ್ಯೋ. ಪ್ರೀತಿಯಿಂದಲೇ ಶಬರಿ ಉಂಡ ಎಂಜಲ ಮೆದ್ದು, ಪ್ರೀತಿಯಿಂದಲೇ ಶಬರಿ ಉಂಡ ಎಂಜಲ ಮೆದ್ದು ಮುಕುತಿ ಮಾರ್ಗವ ತೋರಿದ್ಯೋ ಜಯ ಪಾಂಡುರಂಗ, ನಾನಿನ್ನ ಮನಕೆ ಬಾರೆನೆ ಜಯ ಪಾಂಡುರಂಗ, ನಾನಿನ್ನ ಮನಕೆ ಬಾರೆನೆ. ಐದು ಮಂದಿಯ ಕೂಡೆ ಸರಸಾವು ದ್ರೌಪದಿಗೆ, ಐದು ಮಂದಿಯ ಕೂಡೆ ಸರಸಾವು ದ್ರೌಪದಿಗೆ ಐದೇ ಲಜ್ಜೆಯ ಕಾಯಿದ್ಯೋ ಜಯ ಪಾಂಡುರಂಗ, ಐದೇ ಲಜ್ಜೆಯ ಕಾಯಿದ್ಯೋ. ಗಣಿಕೆ ಗಂಡಕಿಯ ಗಣಿತ ಪಾಪವ ಕಳೆದು, ಗಣಿಕೆ ಗಂಡಕಿಯ ಅಗಣಿತ ಪಾಪವ ಕಳೆದು ವೈಕುಂಠದಲ್ಲಿ ನಿಲ್ಲಿಸಿದ್ಯೋ ಜಯ ಪಾಂಡುರಂಗ, ನಾನಿನ್ನ ಮನಕೆ ಬಾರೆನೆ ಜಯ ಪಾಂಡುರಂಗ, ನಾನಿನ್ನ ಮನಕೆ ಬಾರೆನೆ.
ತೊತ್ತಿನ ಮಗನ ಮನೆಯ ಕುಡುತೆ ಪಾಲನು ಸವಿದು, ತೊತ್ತಿನ ಮಗನ ಮನೆಯ ಕುಡುತೆ ಪಾಲನು ಸವಿದು, ವಿದುರನ್ನ ಶ್ಲಾಘ್ಯ ಮಾಡಿದ್ಯೋ ಜಯ ಪಾಂಡುರಂಗ, ವಿದುರನ ಶ್ಲಾಘ್ಯ ಮಾಡಿದ್ಯೋ. ಎಲ್ಲರನ್ನುದ್ಧರಿಸಿದ್ಯೋ ಪುರಂದರ ವಿಠ್ಠಲ ನೀನೆ, ಎಲ್ಲರನ್ನುದ್ಧರಿಸಿದ್ಯೋ ಪುರಂದರ ವಿಠ್ಠಲ ನೀನೆ, ಯಾಕೆ ಎನ್ನನು ಮರೆತೆಯೋ ಜಯ ಪಾಂಡುರಂಗ, ನಾನಿನ್ನ ಮನಕೆ ಬಾರೆನೆ ಜಯ ಪಾಂಡುರಂಗ, ನಾನಿನ್ನ ಮನಕೆ ಬಾರೆನೆ. ನಾನಿನ್ನ ಮನಕೆ ಬಾರೆನೆ ಬಂದಾರೆ ಈ ಭಾವದ, ನಾನಿನ್ನ ಮನಕೆ ಬಾರೆನೆ ಬಂದಾರೆ ಈ ಭಾವದ ಬಲೆಯೋಳು ಸಿಲುಕುವೇನೆ ಜಯ ಪಾಂಡುರಂಗ, ನಾನಿನ್ನ ಮನಕೆ ಬಾರೆನೆ ಜಯ ಪಾಂಡುರಂಗ, ನಾನಿನ್ನ ಮನಕೆ ಬಾರೆನೆ ಜಯ ಪಾಂಡುರಂಗ, ನಾನಿನ್ನ ಮನಕೆ ಬಾರೆನೆ. ಧನ್ಯವಾದಗಳು.